ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ವತಿಯಿಂದ ಸರ್ದಾರ್ ಅಟ್ 150 ಯೂನಿಟಿ ಮಾರ್ಚ್ ಅಭಿಯಾನದ ಅಂಗವಾಗಿ ಅಕ್ಟೋಬರ್ 31ರಿಂದ ನವೆಂಬರ್ 25ರವರೆಗೆ ಮೈ ಭಾರತ್ ಮೂಲಕ ವಿಕಸಿತ ಭಾರತ್ ಪಾದಯಾತ್ರೆಗಳನ್ನು ನಡೆಸಲಾಗುತ್ತದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಉಪಕ್ರಮವು ರಾಷ್ಟ್ರೀಯ ಹೆಮ್ಮೆಯನ್ನು ಬೆಳೆಸಲು, ನಾಗರಿಕ ಸಂಬಂಧವನ್ನು ಗಾಢವಾಗಿಸಲು ಮತ್ತು ಸ್ಮರಣಾರ್ಥ ಮತ್ತು ಭಾಗವಹಿಸುವ ಕಾರ್ಯಕ್ರಮಗಳ ಮೂಲಕ ಯುವಕರಲ್ಲಿ ಏಕತೆಯ ಮನೋಭಾವವನ್ನು ಬಲಪಡಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದರು. ಇದರ ಭಾಗವಾಗಿ ಅಕ್ಟೋಬರ್ 6, 2025 ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆಯ ಸ್ಮರಣಾರ್ಥ ಮೈ ಭಾರತ್ ನೇತೃತ್ವದ ಭಾರತ ಸರ್ಕಾರದ ಉಪಕ್ರಮವಾದ ಸರ್ದಾರ್ ಅಟ್ 150 ಯೂನಿಟಿ ಮಾರ್ಚನ್ನು ಪ್ರಾರಂಭಿಸುವುದಾಗಿ ಘೋಷಿಸಿತು. ಈ ಅಭಿಯಾನದ ಮೂಲಕ ಯುವಜನರು ತಮ್ಮ ದೈನಂದಿನ ಜೀವನದಲ್ಲಿ ಮತ್ತು ನಾಗರಿಕ ನಿಶ್ಚಿತಾರ್ಥದಲ್ಲಿ ಏಕ ಭಾರತ, ಆತ್ಮನಿರ್ಭರ ಭಾರತದ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತಿದೆ ಎಂದು ಹೇಳಿದರು. ವಿವಿಧ ಹಂತಗಳಲ್ಲಿ ಅಭಿಯಾನ ನಡೆಯುತ್ತಿದ್ದು, ಅಕ್ಟೋಬರ್ 31ರಂದು ಪ್ರಾರಂಭವಾದ ಜಿಲ್ಲಾ ಮಟ್ಟದ ಪಾದಯಾತ್ರೆ ನವೆಂಬರ್ 25ರವರೆಗೆ ನಡೆಸಲಾಗುವುದು. ಪ್ರತಿ ಸಂಸದೀಯ ಕ್ಷೇತ್ರದ ಎಲ್ಲ ಜಿಲ್ಲೆಗಳನ್ನು ಒಳಗೊಂಡಂತೆ 3 ದಿನಗಳ ಕಾಲ 4ರಿಂದ 5 ಕಿಲೋಮೀಟರ್ ಉದ್ದದ ಪಾದಯಾತ್ರೆಗಳನ್ನು ಕೈಗೊಳ್ಳಲಾಗುವುದು. ಪಾದಯಾತ್ರೆಗೆ ಮುನ್ನ ಸ್ಥಳೀಯ ಸಮುದಾಯಗಳಲ್ಲಿ ಜಾಗೃತಿ ಮತ್ತು ಉತ್ಸಾಹವನ್ನು ಬೆಳೆಸಲು ಶಾಲಾ ಕಾಲೇಜುಗಳಲ್ಲಿ ವಿವಿಧ ಪೂರ್ವ ಕಾರ್ಯಕ್ರಮ ಚಟುವಟಿಕೆಗಳನ್ನು ರಾಷ್ಟ್ರೀಯ ಸೇವಾ ಯೋಜನೆ ವತಿಯಿಂದ ಆಯೋಜಿಸಲಾಗುತ್ತದೆ. ಇವುಗಳಲ್ಲಿ ಪ್ರಬಂಧ ಮತ್ತು ಚರ್ಚಾ ಸ್ಪರ್ಧೆಗಳು, ಸರ್ದಾರ್ ಪಟೇಲ್ ಅವರ ಜೀವನದ ಕುರಿತು ವಿಚಾರ ಸಂಕಿರಣಗಳು ಮತ್ತು ಬೀದಿ ನಾಟಕಗಳು ಆಯೋಜಿಸಲಾಗಿದೆ ಎಂದು ವಿವರಿಸಿದರು.
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನ ಪ್ರಯುಕ್ತ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಮೇರಾ ಯುವ ಭಾರತ ಅಂತ ಒಂದು, ಈಗ ಮೊದಲು NYK ಅಂತ ಕರಿತಾ ಇದ್ರು ಆ ಇನ್ಸ್ಟಿಟ್ಯೂಷನ್ಗೆ, ಈಗ ಮೇರಾ ಯುವ ಭಾರತ್ ಅಂತ ಕರೀತಾರೆ. ಅವರಿಗೆ ಒಂದು ಸುತ್ತೋಲೆ ಪ್ರಕಾರ ಕೆಲವೊಂದು ನಿರ್ದೇಶನಗಳು ನೀಡಿದ್ದಾರೆ. ಆ ನಿರ್ದೇಶನಗಳು ಏನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮನ ಸರ್ದಾರ್ ವಲ್ಲಭಾಯ್ ಪಟೇಲು ಒಂದು ಜಿಲ್ಲೆಯಲ್ಲಿ 2 ಯೂನಿವರ್ಸಿಟಿ ಇದ್ದರೆ ಆ 2 ಯೂನಿವರ್ಸಿಟಿ ಸ್ಥಳಗಳಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಮಂಡ್ಯ ನಗರದಲ್ಲಿ ಮಂಡ್ಯ ಯೂನಿವರ್ಸಿಟಿ, ಅದು ಬಿಟ್ಟರೆ ಆದಿ ಚುಂಚನಗಿರಿ ಯೂನಿವರ್ಸಿಟಿ ಅಂತ ಅವರೇ ನಮೂದು ಮಾಡಿ ಇವರಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಭೇಟಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಇದೊಂದು ಚೆನ್ನಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಎಲ್ಲ ನಮಗೆ ಸೂಚನೆ ಕೊಟ್ಟಾಗ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇವ್ರ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು NSS ಇವು 3 ಜನನೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಒಂದು ರೂಪಿಸ್ತಾ ಇದ್ದೀವಿ. ಈಗ ಇದನ್ನು ಸಾಂಕೇತಿಕವಾಗಿ ನಮ್ಮ ಹಾನರಬಲ್ MP HD Kumaraswamy ಸಾಹೇಬರು ಮತ್ತು ಮಿನಿಸ್ಟ್ರು ಅವರು ದಿನಾಂಕ 6ನೇ ತಾರೀಕು ದಿಶಾ ಮೀಟಿಂಗಿಗೆ ಮಂಡ್ಯಗೆ ಬರ್ತಾಯಿದ್ದಾರೆ. ಅವರು ಅವತ್ತೇ ನಮಗೆ ಒಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಅವತ್ತು 6ನೇ ತಾರೀಕು ಸಾಂಕೇತಿಕವಾಗಿ ಈ ಒಂದು ಪಾದಯಾತ್ರೆಗೆ ಒಂದು ಸುಮಾರು ಒಂದು 50ರಿಂದ 70 ಜನ ಮಕ್ಕಳಿಗೆ ಅಲ್ಲಿ ಒಂದು ಚಾಲನೆ ಕೊಡ್ತಾರೆ. ಎಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರನೇ ಅಲ್ಲಿ ಒಂದು ಸಾಂಕೇತಿಕವಾಗಿ ಚಾಲನೆ ಕೊಡ್ತಾರೆ. ಅದಾದ ಮೇಲೆ ಮಂಡ್ಯದಲ್ಲಿ ನಾವು ದಿನಾಂಕ 12ನೇ ತಾರೀಕು, ಈ ತಿಂಗಳು 12ನೇ ತಾರೀಕು ಒಂದು ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಅವತ್ತಿನ ದಿವಸ ಸುಮಾರು ಒಂದು 400ರಿಂದ 500 ಜನ ಮಕ್ಕಳು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ತಮಗೆಲ್ಲ ತಿಳಿದಿರೋಂಗೆ ನಮ್ಮ ಯುವ ಸಬಲೀಕರಣ, ಜಿಲ್ಲಾಡಳಿತ, NSS ಇವರ ವತಿಯಿಂದ ಮಂಡ್ಯ ಯೂನಿವರ್ಸಿಟಿನ ಹೊರತು ನಿಮಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೀವಿ. ಅಲ್ಲಿಂದ ಹೊರಟು ಸುಮಾರು 4-5 ಕಿಲೋಮೀಟ್ರ್ ಮಂಡ್ಯ ಇಂಪಾರ್ಟೆಂಟು ರಸ್ತೆಗಳಲ್ಲಿ ಆಗಿ ನಮ್ಮ ಸ್ಟೇಡಿಯಂನಲ್ಲಿ ಎಂಡ್ ಆಗ್ತದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಯುವ ಅಧಿಕಾರಿ ಶ್ರುತಿ, ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಅಧೀಕ್ಷಕ ನಾಗಭೂಷಣ್, ಆದಿಚುಂಚನಗಿರಿ ವಿವಿಯ ಎನ್ಎಸ್ಎಸ್ ಅಧಿಕಾರಿಗಳಾದ ಪ್ರಕಾಶ್, ಕಾಂತರಾಜು ಇದ್ದರು. ಕೆಆರ್ಎಸ್ನಲ್ಲಿ ಮತ್ತೆ ಭದ್ರತಾ ಲೋಪದ ಆರೋಪ ಕೇಳಿ ಬರ್ತಾ ಇದೆ. ನಿರ್ಬಂಧಿತ ಪ್ರದೇಶದಲ್ಲಿ ಪ್ರಭಾವಿಗಳು ಕಾರುಬಾರು ನಡೆಸ್ತಾ ಇದ್ದಾರೆ. ಕೆಆರ್ಎಸ್ನಲ್ಲಿ ಮತ್ತೆ ಭದ್ರತಾ ಲೋಪದ ಕೂಗು ಕೇಳಿ ಬರ್ತಾ ಇದೆ. ಪದೇ ಪದೇ ಭದ್ರತಾ ಲೋಪವಾದರೂ ಸಂಬಂಧಪಟ್ಟವರು don't care ಎನ್ನುವಂತೆ ವರ್ತಿಸ್ತಾ ಇದ್ದಾರೆ. ವಿಶ್ವವಿಖ್ಯಾತ ಬೃಂದಾವನ ಗಾರ್ಡನ್ನ ಫುಟ್ಪಾತ್ನಲ್ಲಿ ರಾಜಾರೋಷವಾಗಿ ಸೈಕ್ಲಿಂಗ್ ಮಾಡಿರುವ ದೃಶ್ಯ ವೈರಲ್ ಆಗಿದೆ. ಮುಖ್ಯದ್ವಾರದ ಮುಂದೆ ಫೋಟೋ ಕ್ಲಿಕ್ಕಿಸಲಾಗಿದೆ. ಕಾವೇರಿ ಆರತಿ ನಡೆದ ಸ್ಥಳದಲ್ಲಿ ಶೂ ಹಾಕಿ ಪ್ರಭಾವಿಗಳು ಸೈಕ್ಲಿಂಗ್ ಮಾಡಿದ್ದಾರೆ. ಸಾಮಾನ್ಯ ಜನರಿಗೆ ಒಂದು, ಪ್ರಭಾವಿಗಳಿಗೆ ಮತ್ತೊಂದು ಕಾನೂನು ಇದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕರದ್ದು. ಪ್ರಭಾವಿಗಳ ಇಂಥ ದರ್ಬಾರ್ಗೆ ಬ್ರೇಕ್ ಹಾಕುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ಮೇಲೂ ಸಹ ಕ್ರಮ ಜರುಗಿಸಿಲ್ಲ. ಪದೇ ಪದೇ ಸಾಬೀತಾಗ್ತಾ ಇದೆ. ಕೆಆರ್ಎಸ್ ಭದ್ರತಾ ಜವಾಬ್ದಾರಿ ಹೊತ್ತ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ, ಕಾವೇರಿ ನೀರಾವರಿ ನಿಗಮ, ಪೊಲೀಸ್ ಇಲಾಖೆ, ಮಂಡ್ಯ ಜಿಲ್ಲಾಡಳಿತದ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತಾ ಇದೆ. ಸಂಬಂಧಪಟ್ಟವರು ಇನ್ನಾದರೂ ಕ್ರಮ ಜರುಗಿಸ್ತಾರಾ ಕಾದು ನೋಡಬೇಕಾಗಿದೆ. ಪಾಂಡವಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಇವರ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಪಾಂಡವಪುರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನೆರವೇರಿತು. ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭಾಶಯಗಳು. ನಾಡಗೀತೆ ಹಾಗೂ ರೈತಗೀತೆ ಮಾಡಿದ ನಂತರ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬೇಬಿ ಬೆಟ್ಟದ ಶ್ರೀ ರಾಮಯೋಗೀಶ್ವರ ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಶಿವಬಸವ ಸ್ವಾಮೀಜಿಯವರು ಕನ್ನಡ ಭಾಷೆ ಬೆಳೆಯಲು ಮನೆಯಲ್ಲಿ ತಾಯಂದಿರು ಪರಿಶ್ರಮಿಸಬೇಕು. ಪ್ರಶಸ್ತಿಗಳನ್ನು ಕೇಳಿ ಪಡೆಯಬಾರದು, ಅದು ತಾನಾಗೆ ಒದಗಿ ಬರಬೇಕು. ನಾವು ಮಾಡುವಂತಹ ಕಾಯಕ ಕೆಲಸ ಗೌರವ ಹೆಚ್ಚಿಸುತ್ತದೆ. ಯಾವ ವ್ಯಕ್ತಿ ತನ್ನ ಪರಿಶ್ರಮವನ್ನು ಸಮಾಜದ ಸೇವೆಗೆ ಮುಡಿಪಾಗಿರುತ್ತಾನೋ ಅಂತಹ ವ್ಯಕ್ತಿಯನ್ನ ಒಂದಲ್ಲ ಒಂದು ದಿನ ಸಮಾಜ ಗುರುತಿಸುತ್ತದೆ. ರಾಜ್ಯೋತ್ಸವವನ್ನು ಆಯಾ ತಿಂಗಳಿಗೆ ಮೀಸಲಿಡದೆ ಭಾರತ ದೇಶದಲ್ಲಿ ಕನ್ನಡ ನಾಡು ಪುಣ್ಯಭೂಮಿ, ಅನೇಕ ರಾಜರು, ಸಂತರು, ಶರಣರು, ದಾಸರು ಅಪಾರ ಕೊಡುಗೆ ಕೊಟ್ಟಿದ್ದು ಅವುಗಳನ್ನು ಮುಂದಿನ ಸಂತತಿಗೆ ನೆನಪು ಮಾಡಿಸುವ ಜವಾಬ್ದಾರಿ ನಿಮ್ಮ ನಮ್ಮೆಲ್ಲರ ಹೊಣೆಯಾಗಿರುತ್ತದೆ ಎಂದರು.
ತಿಂಗಳು ಬಂದ್ರೆ ಸ್ವತಂತ್ರ ದಿನಾಚರಣೆ, ಹೀಗೆ ಆಯಾ ತಿಂಗಳಿಗೆ ಮಾತ್ರ ಮೀಸಲಿಟ್ಟಿದ್ದೀವಿ ನಾವು. ಅದರೆಲ್ಲ ನಾವೆಲ್ಲ ಯೋಚನೆ ಮಾಡಬೇಕು. ಈ ಕನ್ನಡ ಈ ನೆಲ ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಒಂದು ಪುಣ್ಯ ಭೂಮಿ ಇದೆ ಅಂತಂದ್ರೆ ಅದು ನನ್ನ ಕನ್ನಡ ನಾಡು ಮಾತ್ರ. ಏಕೆ ಅಂತಂದ್ರೆ ಅನೇಕ ರಾಜರು, ಸಂತರು, ಶರಣರು, ದಾಸರು ಎಷ್ಟೆಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅವೆಲ್ಲ ಸ್ಮರಣೆ ಮಾಡಿದ್ರು ಸಹ ಇಡೀ ಜೀವನ ಮುಗಿಯಲ್ಲ. ನಾವೆಲ್ಲ ಯೋಚನೆ ಮಾಡಬೇಕು, ಇವತ್ತಿನ ದಿಕ್ಕು ಯಾವ ಕಡೆ ಹೋಗ್ತಾ ಇದೆ ಅಂತ ಹೇಳಿ. ಇವತ್ತೆಲ್ಲ ಸರ್ಕಾರ ನಾಡನ್ನ ಏನಾದ್ರು ಒಂದು ಚೂರು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಕೊಡ್ತಾ ಇದೆ. ಆದರೆ ದುರಾದೃಷ್ಟ ನಮ್ಮ AC ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಕನ್ನಡ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ, ಪ್ರೈವೇಟ್ ಶಾಲೆಗಳು ಹೆಚ್ಚುತ್ತಾ ಇದ್ದಾವೆ ಅಂತಂದ್ರೆ. ಇವಕ್ಕೆಲ್ಲ ಕಾರಣಕರ್ತರು ಯಾರಂದ್ರೆ ಮೊದಲು ರಾಜಕಾರಣಿಗಳು. ಏಕೆ ಅಂತಂದ್ರೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಎಲ್ಲೇ ಹೋಗಿ ಒಬ್ಬೊಬ್ಬ ರಾಜಕಾರಣಿದು ಕನಿಷ್ಠ ಅಂತಂದ್ರೆ ಒಂದು 100 ಸಂಸ್ಥೆಗಳು ಒಬ್ಬೊಬ್ಬ ರಾಜಕಾರಣಿನವೇ ಒಂದು ಪ್ರೈವೇಟ್ ಸ್ಕೂಲ್ಗಳಿದಾವೆ. ಇನ್ನು ಸರ್ಕಾರಿ ಶಾಲೆಗಳು ಉಳಿಸುವಂತ ಕೆಲಸ ಎಲ್ಲಿ ಮಾಡ್ತಾರೆ? ಆಯಾ ಭಾಗದ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಆಯಾ ಇವರೇ ಇದರಲ್ಲಿ ಎಷ್ಟೆಷ್ಟು ಇದಾವೆ. ನಾವೆಲ್ಲ ಯೋಚನೆ ಮಾಡಬೇಕು. ಆದ್ರೆ ಕನ್ನಡ ಅದೇ ಒತ್ತನ್ನ ಒಂದು ಸರ್ಕಾರಿ
ನಂತರ ಮಾತನಾಡಿದ ಉಪ ವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ಮಕ್ಕಳಿಗೆ ತಾವೆಲ್ಲರೂ ಸಂಸ್ಕಾರ ನೀಡಿ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಅನೇಕ ಮಹನೀಯರು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇತ್ತೀಚಿನ ದಿನಗಳಲ್ಲಿ ನಾವು ನೆನಪಿಸಿಕೊಳ್ಳಬಹುದಾದ ಜಿಲ್ಲಾಧಿಕಾರಿ ಕುಮಾರರವರು ಮತ್ತು ನಮ್ಮ ತಾಲೂಕಿನವರಾದ ಉಮಾಶಂಕರ್ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ಅಧಿಕಾರದಲ್ಲಿ ಸೇವೆ ಸಲ್ಲಿಸುತ್ತಿರುವುದನ್ನು ತಾವೆಲ್ಲರೂ ನೋಡುತ್ತಿದ್ದೀರಿ. ಪಾಂಡವಪುರದಲ್ಲಿ ಸಾಹಿತ್ಯ ಭವನದಲ್ಲಿ ಈ ರೀತಿ ಸಾಧಕರನ್ನು ಗುರುತಿಸುವ ಕೆಲಸ ಮಾಡುತ್ತಿರುವುದು ಬಹಳ ಹೆಮ್ಮೆಯ ವಿಷಯ ಎಂದರು.
ಕೈ ಎತ್ತುವಂಥವ್ರಿಲ್ಲ. ಹಾಗಾಗಿ ನಾವು ಓದೋ ಹವ್ಯಾಸವನ್ನ ಹೇಳೋದು ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಂಘಗಳಷ್ಟೇ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ನಮ್ಮ ಗ್ರಂಥಾಲಯದ ಪುಸ್ತಕಗಳನ್ನ ಹೆಚ್ಚು ಹೆಚ್ಚು ಓದಬೇಕು. ನನಗೆ ಒಬ್ಬ ಜೀವನ ಬಾಲ್ಯ ಸ್ನೇಹಿತ ಇದ್ದ, ನಾನು ಸೈನ್ಸ್ ಸ್ಟೂಡೆಂಟ್ ಆಗಿದ್ದರಿಂದ ಹೆಚ್ಚು ಸಾಹಿತ್ಯದ ಪುಸ್ತಕಗಳನ್ನ ಓದ್ತಿರ್ಲಿಲ್ಲ.
ಅಂದ್ರೆ ಬೇರೆಯವರು ನಮ್ಗೆ ಸಾಹಿತ್ಯದ ಬಗ್ಗೆ ಹೇಳೋದು ಅಂದ್ರೆ ಇಲ್ಲಿರೋರೆಲ್ಲ ಬೇರೆಯವ್ರಿಗೆ ಹೇಳ್ಬೇಕು ನಾ ಆಶಯದಲ್ಲಿ ಹೇಳ್ತಿದ್ದೀನಿ. ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತ. ನಾನು ಡಿಗ್ರಿಗೆ ಸೇರ್ಕೊಂಡಾಗ ಒಬ್ಬ KAS ಆಗಿದ್ದಾರೆ, ಹೈಸ್ಕೂಲ್ ಟೀಚರ್ ಆಗಿದ್ದಾನೆ ಸ್ನೇಹಿತ, ಆತ ಪುಸ್ತಕ ಓದೋದನ್ನ ಹೇಳ್ಕೊಟ್ಟ ನನಗೆ. ಯಾವ್ದೋ ರವಿ ಬೆಳಗೆರೆ ಪುಸ್ತಕ ಓದೋದು ಇಷ್ಟೊಂದು ಪ್ರೇರೇಪಣೆ ಸಿಗ್ತದೆ, ಯಾವ್ದೋ ಒಂದು.
ಈ ಸಂದರ್ಭದಲ್ಲಿ ಮೇನಾಗರ ಪ್ರಕಾಶ್ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸಾಹಿತಿಗಳಾದ ಬನ್ನಂಗಾಡಿ ಸಿದ್ದಲಿಂಗಯ್ಯ, ಸಾಹಿತಿ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಚಂದ್ರಶೇಖರಯ್ಯ, ಸಕ್ಕರೆನಾಡು ಮಾಣಿಕ್ಯನಹಳ್ಳಿ ಜಯರಾಮ್, ನಾಗಲಿಂಗೇಗೌಡ, ಧನ್ಯಕುಮಾರ್, ಜಯರಾಮ್, ಕುಬೇರಪ್ಪ, ಸ್ವಾಮಿಗೌಡ, ಮಲ್ಲಿಕಾರ್ಜುನ ಇತರೆ ಮುಖಂಡರು ಭಾಗವಹಿಸಿದ್ರು.
ಮೈಸೂರು ಸಕ್ಕರೆ ಕಂಪನಿ ರೈತರ ಕ್ಷೇಮಾಭಿವೃದ್ಧಿ ಫಂಡ್ ಟ್ರಸ್ಟ್ನ ಪ್ರೌಢಶಾಲಾ ಶಿಕ್ಷಕರಿಗೆ ವೇತನ ಬಿಡುಗಡೆ ಮಾಡಲು ಸೂಚಿಸಿರುವುದರಿಂದ ಸದರಿಯವರಿಗೆ 2 ತಿಂಗಳ ವೇತನವನ್ನು ಬಿಡುಗಡೆ ಮಾಡಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ತೆಗೆದುಕೊಳ್ಳುವ ಆಧಾರದ ಮೇಲೆ ಸಚಿವರು ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಉಳಿದ ವೇತನದ ಬಗ್ಗೆ ನಿರ್ಣಯ ಮಾಡುತ್ತೇವೆ ಅಂತ ಮೈಸೂರು ಅಧ್ಯಕ್ಷರಾದ ಸಿಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೈಸೂರು ಸಕ್ಕರೆ ಕಂಪನಿ ರೈತರ ಕ್ಷೇಮಾಭಿವೃದ್ಧಿ ಫಂಡ್ ಟ್ರಸ್ಟ್ ವತಿಯಿಂದ ನಿರ್ವಹಿಸುತ್ತಿರುವ ಮೈಸೂರು ಪ್ರೌಢಶಾಲಾ ಶಿಕ್ಷಕರಿಗೆ ವೇತನ ನೀಡುವ ಸಂಬಂಧ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಡಿಪಾಸಿಟ್ ಹಣ ಇಟ್ಟು ವೇತನ ನೀಡುವುದಾಗಿ ಭರವಸೆ ನೀಡಿದರು. ಆದರೆ ಇಲ್ಲಿಯವರೆಗೆ ಅಂದರೆ 14-11-2025ರವರೆಗೂ ಯಾವುದೇ ರೀತಿಯ ವೇತನವನ್ನು ನೀಡಲು ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ 2-11-2025ರಂದು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ, ಶಾಸಕರಾದ ರವಿಕುಮಾರ್ ಮತ್ತು ಇತರ ಶಾಸಕರು ಮಾಧ್ಯಮದ ಮೂಲಕ ಚರ್ಚೆ ಮಾಡಿ ಮೈಸೂರು ಸಕ್ಕರೆ ಕಂಪನಿ ರೈತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಹಣ ನೀಡಲು ತೀರ್ಮಾನಿಸಲಿದ್ದಾರೆ ಅಂತ ಸಿಡಿ ಗಂಗಾಧರ್ ತಿಳಿಸಿದರು.
ಮಾನ್ಯ ಕೇಂದ್ರ ಸಚಿವರು ಜುಲೈ ಮೊದಲನೇ ವಾರದಲ್ಲಿ ಮಂಡ್ಯ ನಗರಕ್ಕೆ ಕಾರ್ಯನಿಮಿತ್ತ ಭೇಟಿ ನೀಡಿದಾಗ ಮೈಶುಗರ್ ಪ್ರೌಢಶಾಲೆಯ ಗುತ್ತಿಗೆ ಸಂಬಂಧ ತತ್ಕ್ಷಣವನ್ನೇ ರದ್ದು ಮಾಡಿ ನಾವು ಮೈಶುಗರ್ ಪ್ರೌಢಶಾಲೆಗೆ CSR ನಿಧಿಯಿಂದ ಅಭಿವೃದ್ಧಿಪಡಿಸ್ತೀವಿ ಮತ್ತು ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ಅವರಿಗೆ ವೇತನವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ತತ್ಸಂಬಂಧವಾಗಿ ನಾನು 16ನೇ ತಾರೀಕು 9ನೇ ತಿಂಗಳು ಮಾಧ್ಯಮದ ಮೂಲಕ ಅವರಿಗೆ ಪತ್ರವನ್ನು ಬರೆದು ಕೂಡ ನಮ್ಮ ಶಿಕ್ಷಕರಿಗೆ ವೇತನ ಕೊಡಿ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದೆ. ಆದರೆ ಈ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗದಲೆ ಮಾನ್ಯ ಕೇಂದ್ರ ಸಚಿವರು ನಮಗೇನೆ ಪತ್ರ ಬರೆದರು, ಸಹಾನುಭೂತಿಯಿಂದ ಪರಿಶೀಲಿಸಿ ಅಂತ. ಅದಾದ ನಂತರ ನಮ್ಮ ಶಿಕ್ಷಕರು ನಮ್ಮ ಸಚಿವರನ್ನ ಮತ್ತು ಶಾಸಕರನ್ನ ಭೇಟಿ ಮಾಡಿ ವೇತನದ ಬಗ್ಗೆ ಮನವಿ ಮಾಡಿದಾಗ ಮೊನ್ನೆ 2ನೇ ತಾರೀಕು ನಮ್ಮ ಸಚಿವರು ಮತ್ತು ಶಾಸಕರು ಈ ಥರ ಎಲ್ಲ ಮೈಸೂರು ಸಕ್ಕರೆ ಕಂಪನಿ ಹಿತೈಷಿಗಳು ಕೇಂದ್ರ ಸಚಿವರು ಕೊಡ್ತಕ್ಕಂಥ ವೇತನದ ಬಗ್ಗೆ ಈಗ ಪರಾಮರ್ಶೆ ಮಾಡ್ದಲೆ ಮಾನವೀಯ ದೃಷ್ಟಿಯಿಂದ, ಮಕ್ಕಳ ದೃಷ್ಟಿಯಿಂದ ವೇತನವನ್ನು ಮೈಸೂರು ಪ್ರೌಢಶಾಲೆಯ ಶಿಕ್ಷಕರಿಗೆ, ಸಿಬ್ಬಂದಿಗೆ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನು ಮನವಿ ಮಾಡಿದಾಗ ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಬಾಕಿ ಇರ್ತಕ್ಕಂಥ ವೇತನದಲ್ಲಿ 2 ತಿಂಗಳ ವೇತನವನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ನಾಳಿದ್ದು ದಿಶಾ ಮೀಟಿಂಗಲ್ಲಿ ಈ ಬಗ್ಗೆ ನನಗೂ ಕೂಡ ಮೈಸೂರು ಸಕ್ಕರೆ ಕಂಪನಿಯವ್ರಿಗೂ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಕ್ರಮ ಸಂಬಂಧಪಟ್ಟಂಗೆ ಮಾನ್ಯ ಕೇಂದ್ರ ಸಚಿವರು ಆಹ್ವಾನ ನೀಡಿದ್ದಾರೆ. ಆ ಒಂದು ಸಭೆಯಲ್ಲಿ ಶಿಕ್ಷಕರ ವೇತನ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಅವ್ರೇನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ಇವರೆಲ್ಲರ ಒಂದು ಮನವಿ ಸೂಚನೆ ಮೇರೆಗೆ 2 ತಿಂಗಳ ವೇತನವನ್ನು ನಮ್ಮ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಯವರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಬಯಸ್ತೀನಿ.
ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕುವಲ್ಲಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಹಾಗೂ ತಾಲೂಕು ಆಡಳಿತ ವಿಫಲವಾಗಿದ್ದು, ಅಧಿಕಾರಿಗಳ ನಡೆ ಅನುಮಾನ ಪಡುವಂತಾಗಿದೆ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಇಂಡುವಾಳು ಚಂದ್ರಶೇಖರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜೇಶಗೌಡ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಕ್ರಮ ಗಣಿಯ ಅಬ್ಬರಕ್ಕೆ ಕಾಳೇನಹಳ್ಳಿ, ಆಲಗೂಡು ಗ್ರಾಮಗಳ ನಡುವಿನ ಹಾದು ಹೋಗಿರುವ ವಿಸಿ ಸಂಪರ್ಕ ನಾಲೆಯ 1.2 ಕಿಲೋಮೀಟರ್ ಉದ್ದದ ಸುರಂಗಕ್ಕೆ ಈಗ ಕಂಟಕ ಬಂದಿದೆ. ಈ ಸುರಂಗದ ಪಕ್ಕದಲ್ಲೇ ಸುಮಾರು 20 ಕ್ವಾರಿಗಳು ಅಕ್ರಮವಾಗಿ ನಡೆಯುತ್ತಿದ್ದು, 5 ಜಲ್ಲಿ ಯಂತ್ರಗಳು ಅವುಗಳಲ್ಲಿ ಎಗ್ಗಿಲ್ಲದೆ ರಿಂಗ್ ಬೋರ್ ಪ್ಲಾಸ್ಟಿಂಗ್ ಮಾಡುವುದರಿಂದ ನಾಲಾ ಸುರಂಗ ಕುಸಿಯುವ ಭೀತಿ ಎದುರಾಗಿದೆ ಅಂತ ಹೇಳಿದರು. ಒಂದು ವೇಳೆ ಈ ಸುರಂಗ ಕುಸಿದು ನಾಲೆಗೆ ತೊಡಕು ಉಂಟಾದರೆ ಬನ್ನೂರು, ಟಿ ನರಸೀಪುರ ತಾಲೂಕು, ಮಳವಳ್ಳಿ ತಾಲೂಕು ಭಾಗದ ರೈತರ 75,000 ಎಕರೆ ಕೃಷಿ ಭೂಮಿಗೆ ಪೂರೈಸಲಾಗಿರುವ ನೀರಿನ ಸಮಸ್ಯೆ ಎದುರಾಗಲಿದೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದರು. ಕೆಆರ್ ಸಾಗರ ಅಣೆಕಟ್ಟೆ ಸುರಕ್ಷತೆ ಹಿತದೃಷ್ಟಿಗೆ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ನಡೆಸದಂತೆ ಉಚ್ಚ ನ್ಯಾಯಾಲಯದ ಆದೇಶವನ್ನು ತಾಲೂಕಿನ ನೀಲನಕೊಪ್ಪಲು ವ್ಯಾಪ್ತಿ 2 ಸ್ಟೋನ್ ಕವರ್ ಮತ್ತು 5 ಕಲ್ಲು ಕ್ವಾರಿಗಳು ನಡೆಯುತ್ತಿದ್ದು, ತಾಲೂಕು ಆಡಳಿತ ಮತ್ತು ಸಂಬಂಧಪಟ್ಟ ಗಣಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಸ್ಪಷ್ಟ ನ್ಯಾಯಾಂಗ ಉಲ್ಲಂಘನೆಯಾಗಿದೆ ಅಂತ ಅವರು ಹೇಳಿದರು. ಪ್ರಮುಖವಾಗಿ ಶ್ರೀರಂಗಪಟ್ಟಣ ತಾಲೂಕು ವ್ಯಾಪ್ತಿಯ ಸರ್ಕಾರಿ ಗೋಮಾಳ, ಅರಣ್ಯ ಭೂಮಿ ಇವುಗಳಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದರೂ ಸಂಪನ್ಮೂಲ ಲೂಟಿಗೆ ರಾಜ್ಯ ಸರ್ಕಾರ ಇಲಾಖೆಗಳೇ ರಕ್ಷಣೆ ನೀಡಿದ್ದು ಅಕ್ರಮ ಲೂಟಿಯಲ್ಲಿ ತೊಡಗಿವೆ ಅಂತ ಅವರು ಗಂಭೀರ ಆರೋಪ ಮಾಡಿದರು.
ತಾಲೂಕಿನಲ್ಲಿ ಯಾರ ಹೆಗ್ಗಿಲ್ಲದೇನೆ ಗಣಿಗಾರಿಕೆ ಮಾಡ್ತಾಯಿದ್ದಾರೆ. ಅದಕ್ಕೆ ತಡೆ ಹಿಡಿಯೋದಲ್ಲಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತದ ಎಲ್ಲ ವಿಫಲ ಆಗಿದ್ದಾರೆ. ಮೊದಲನೇದು, ಕಾಳೇನಹಳ್ಳಿ ಮತ್ತು ಆಲ್ಗೂಡು ಗ್ರಾಮಗಳ ನಡುವೆ ಹಾದು ಹೋಗುವ ಸುರಂಗ ಮಾರ್ಗದ ಮಧ್ಯೆ 1.2 ಕಿಲೋಮೀಟರ್ ಉದ್ದ ಸುರಂಗ ಇದೆ ಅಲ್ಲಿ. ಅಂಥ ಕಡೆ ಸುರಂಗ ಪಕ್ಕದಲ್ಲೇ ಏನು 20 ಕ್ವಾರಿಗಳ ಮೇಲೆ ಗಣಿಗಾರಿಕೆ ಮಾಡ್ತಾಯಿದ್ದಾವೆ. ಜಲ್ಲಿ ಯಂತ್ರಗಳು ಮತ್ತು ಏನು ಬೋರ್ ಬ್ಲಾಸ್ಟಿಂಗು ಇಂಥವೆಲ್ಲ ಮಾಡ್ತಾ ಇರುವಾಗ ಸುರಂಗಕ್ಕೆ ತೊಂದರೆ ಆದರೆ ನಾಳೆ ದಿವಸ ಬನ್ನೂರು, ಮಳವಳ್ಳಿ, ನರಸೀಪುರ ಇಂಥ ಕಡೆಗೆಲ್ಲ ನೀರು ಹೋಗೋದಕ್ಕೆ ತುಂಬ ತೊಂದರೆ ಆಯ್ತದಲ್ಲಿ. ಒಂದು ಸರಿ ಸುರಂಗ ಮಾರ್ಗ ಕಸ್ಕೊಂಡ್ರೆ ಸರ್ಕಾರದವ್ರು ರೆಡಿ ಮಾಡ್ತಾರಾ? ಇರೋ ನಾಲೆನೇ ರೆಡಿ ಮಾಡಿಕೊಡ್ತಾ ಇಲ್ಲ.
ಶ್ರೀರಂಗಪಟ್ಟಣ ತಹಶೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕಳೆದ 8 ತಿಂಗಳಿಂದ ಒಂದು 5-6 ಬಾರಿ ದೂರುಗಳನ್ನ ಕೊಟ್ಟು ಅವರು ಕ್ರಮ ವಹಿಸಿರ್ತಾರೆ. ಅವರು ಕ್ರಮ ವಹಿಸೋದು ಹೆಂಗೆ ಅಂತಂದರೆ, ಹಿಂಗೆ ನಿಲ್ಲಿಸ್ಬಿಟ್ಟು ಬರ್ತಾರೆ, ರಾತ್ರಿಗೆ ತಿರ್ಗಾ ಗಣಿಗಾರಿಕೆಯವರು ಮತ್ತೆ ಪ್ರಾರಂಭ ಮಾಡ್ತಾರೆ. ಆ ನಿಟ್ಟಲ್ಲಿ ಈ ಅಧಿಕಾರಿಗಳ ಇವರು ಅಥವಾ ಸಾಮಾನ್ಯರ ನಮ್ಮಂಗೆ ಅನ್ನುವಂಥದ್ದು ಒಂದು ನಮಗೆ ಪ್ರಶ್ನೆ ಆಗ್ಬಿಟ್ಟೈತೆ. ಕಣ್ಣೊರೆಸುವಂಥ ತಂತ್ರ ಇದು. ಏನೋ ಈಗ ಲೀಸ್ ಇರ್ತಕ್ಕಂಥ ಕೋರೆಗಳು ಬರೀ ನಮ್ಮ ತಾಲೂಕಲ್ಲಿ ಬರೀ 24 ಲೀಸ್ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಮತ್ತು ಬ್ಲಾಸ್ಟಿಂಗ್ ಮಾಡೋಕ್ಕೆ ಅನುಮತಿ ಪಡೆದಿರ್ತಕ್ಕಂಥದ್ದು ಬರೀ 17 ಕೋರೆಗಳು. ಅಂದರೆ ಬ್ಲಾಸ್ಟಿಂಗ್ ಅನುಮತಿ ಪಡೆದಿರ್ತಕ್ಕಂಥದ್ದು SP ಇಂದ ಬ್ಲಾಸ್ಟಿಂಗ್ ಇದಕ್ಕೆ ಬರೀ 17. ಬಟ್ ನಮ್ಮಲ್ಲಿ ಕ್ರಷರ್ ಇರೋದು 52 ಕ್ರಷರು, 52 ಕ್ರಷರು. ಇದೆಲ್ಲ ಯಾರ್ದು ಅಂತಂದರೆ ಎಲ್ಲ ರಾಜಕಾರಣಿಗಳೇ ಇದ್ರ ಹಿಂದೆ ಇರೋರು. ಹೆಸರು ಬೇರೆ, ಎಲ್ಲ ಮೈಸೂರು ರಾಜಕಾರಣಿಗಳು, ಮಂಡ್ಯ ರಾಜಕಾರಣಿಗಳು, ಈಗ ಬೇರೆ ಬೇರೆ ಕಡೆಯವರು ಸೇರ್ಕೊಬಿಟ್ಟಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳದೇ ಇಲ್ಲಿ, ಅರ್ಧ ಜನಪ್ರತಿನಿಧಿಗಳದೇ ಇದೆ. ದಿನ ಒಂದು ಕ್ರಷರು 2,000 ಟನ್, 2,500 ಟನ್ ಕಲ್ಲನ್ನು ಹರಿತದೆ ಪರ್ ಡೇ. ಅವ್ರು ತಗೊಳ್ಳೋದೇ ಬರೀ 100 ರೂಪಾಯಿಗೆ ಪರ್ಮಿಟ್ನ. ಒಂದು ಟನ್ಗೆ 140 ರೂಪಾಯಿ ಕಟ್ಟಬೇಕು ಪರ್ಮಿಟ್ ತಗೊಂಡ್ರೆ. 2,000 ಟನ್ಗೆ ಅವ್ರು ಪರ್ಮಿಟ್ ತಗೊಂಡ್ರೆ ಎಷ್ಟು ದುಡ್ಡು ಕಟ್ಬೇಕು ಸರ್ ಅವರು? ತಗೊಳ್ಳೋದೇ 100 ಟನ್ಗೆ ಅವರು. ಇದೆಲ್ಲ ಲೋಪ ಆಗ್ತಾ ಇದೆ. ಈಗ ರಾಜಧನ ನಮ್ಮ ಈ ಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಇದು ಲೂಟಿ ಆಗ್ತಾ ಇರೋದು ಈ ಜಾಗದಲ್ಲಿ. ಇದನ್ನು ಯಾರೂ ಕೇಳ್ತಾ ಇಲ್ಲ. ಇದನ್ನು ನಾವು ಹಲವಾರು ದೂರುಗಳು ಕೊಟ್ಟಿದ್ದೀವಿ. ದೂರು ಕೊಟ್ಟಾಗ ನಿಲ್ಲಿಸ್ತಾರೆ, ಒಂದು ತಿಂಗಳು ನಿಲ್ಲಿಸ್ತಾರೆ, 15 ದಿವಸ ನಿಲ್ಲಿಸ್ತಾರೆ, ಆಮೇಲೆ ತಿರ್ಗಾ ಪ್ರಾರಂಭ ಮಾಡ್ತಾರೆ. ಈಗ ಸುರಂಗದ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಮಾತಾಡ್ತಾ ಹೇಳಿದ್ರು, ಸುರಂಗದಂತೂ ಆ ಸುರಂಗದ ಆಸುಪಾಸಿನಲ್ಲಿ ಇಲ್ಲಿಯ ಮಂಡ್ಯಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಮತ್ತು ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟವರು ಕೂಡ ಇದ್ದಾರೆ. ಅವ್ರದ್ದು ಕ್ರಜರ್ಗಳು ಕೋರೆಗಳಿವೆ ಇಲ್ಲಿ. ಇವರೆಲ್ಲ ಬಲಿಷ್ಠರೇ, ಸಾಮಾನ್ಯರಂತೂ ಅಲ್ಲ ಇವರೆಲ್ಲ. ಇವರೆಲ್ಲ ತುಂಬ ಬಲಿಷ್ಠರೇ. ಇವ್ರಿಗೆ ಕಡವಾಣ ಹಾಕೋರು ಯಾರು, ಕೇಳೋರು ಯಾರು? ಈಗ ಹೋರಾಟಗಾರ ನಾವಿದ್ದೀವಿ, ಈಗ ದೂರು ಕೊಡ್ತೀವಿ, ದೂರು ಇದು ಮಾಡ್ತೀವಿ, ಕ್ರಮ ತಗೊಳ್ತೀವಿ ಅಂತ ಹೋಯ್ತಾರೆ. ಅಲ್ಲಿ ಈಗ ಮೊನ್ನೆ ಸುರಂಗದ ವಿಚಾರದಲ್ಲಿ ಬಂದರು, ಜಿಯಾಲಜಿಸ್ಟ್ ಬಂದರು, ಇಲಾಖಾ ಅಧಿಕಾರಿಗಳು ಬಂದರು, ನಾವು ನಿಲ್ಲಿಸಿದ್ವಿ, ಬೀಗ ಹಾಕಿದ್ದೀವಿ ಅಂತಂದರು. ನಿಲ್ಲಿಸಿದ್ವಿ, ಪತ್ರಿಕೆಯಲ್ಲಿ ಅವರ ಬರವಣಿಗೆಯಲ್ಲಿ ನಿಲ್ಸವ್ರೆ, ಬಟ್ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಕ್ರಷರು ನಡೀತಾ ಇದೆ.
ಗೋಷ್ಠಿಯಲ್ಲಿ ನಾಗೇಂದ್ರ ಸ್ವಾಮಿ, ಪ್ರೊಫೆಸರ್ ಹುಲಿಕೆರೆ ಮಹಾದೇವು, ಚಂದ್ರಶೇಖರ್, ರವಿಚಂದ್ರ ಗಂಜಾಂ, ಕುಕ್ಕೂರು ರಾಜು, ತೇಜಸ್ವಿ ಹಾಗೂ ಮಹೇಶ್ ಸೇರಿದಂತೆ ಇತರರಿದ್ದರು.
ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನಾಗರಿಕ ಸಮಾಜದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ಮಾದಾಪುರ ಚಂದ್ರಶೇಖರ್ ಮನವಿ ಮಾಡಿದರು. ತಮ್ಮ ಸ್ನೇಹಿತರಾದ ಬೆಂಗಳೂರಿನ ಹೊಸಕೋಟೆಯ ಸಮಾಜ ಸೇವಕಿ ಉದ್ಯಮಿ ಪುಷ್ಪಾ ಜಿ ನಾಗರಾಜು ಅವರು ಕೊಡುಗೆಯಾಗಿ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಿದ ಶಾಲಾ ಬ್ಯಾಗ್, ನೋಟ್ ಪುಸ್ತಕಗಳು, ಶಾಲಾ ಪರಿಕರಗಳನ್ನು ಒಳಗೊಂಡಿರುವ 1,000 ರೂಪಾಯಿ ಬೆಲೆ ಬಾಳುವ ಕಿಟ್ಗಳನ್ನು ವಿತರಿಸಿ ಅವರು ಮಾತನಾಡಿದರು.
ಶುಭಾಶಯವನ್ನು ಕೋರ್ತಾ, ಏನು ಈ ಒಂದು ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಗೆಳೆಯರಾದಂತಹ ಶ್ರೀಯುತ ಜಿ ನಾಗರಾಜ್ ಮತ್ತು ಅವರ ಶ್ರೀಮತಿ ಪುಷ್ಪ ಅವರೇ ಕಾರಣ. ನಾನು ಬೆಂಗಳೂರಲ್ಲಿದ್ದಂಥ ಸಮಯದಲ್ಲಿ ಅವರು ನನಗೆ ಪರಿಚಯ ಆಗಿ ಅವರ ನಮ್ಮ ಬಾಂಧವ್ಯ ಇವತ್ತು ಈ ಮಟ್ಟಿಗೆ ತಂದಿದೆ. ಹಾಗೂ ಬೇರೆ ಶಾಲೆಗಳಿಗೆ ಅವರು ಕೊಡುವಂತಹ ಒಂದು ಅನುದಾನವನ್ನು ನೋಡಿ ನಾನು ನಮ್ಮ ಶಾಲೆಗೆ ಹಾಗೂ ನಮ್ಮ ಅಕ್ಕಪಕ್ಕದ ಶಾಲೆಗಳಿಗೆ ದಯವಿಟ್ಟು ಅಣ್ಣ ನೀವೇನಾರು ಸಹಾಯ ಮಾಡ್ತೀರಾ ಅಂತ ನಾನು ಕೇಳಿದಾಗ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು ಎರಡು ಬುಕ್ಗಳು ಕೊಡ್ತಾರೆ ಸಾಕು ಇಷ್ಟು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ನಾನು ಮತ್ತು ನನ್ನ ಶ್ರೀಮತಿ ಮತ್ತು ನನ್ನ ಕುಟುಂಬ ಅವ್ರ ಜೊತೆ ಇರೋಂತಹ ಒಡನಾಟವನ್ನು ನೋಡಿ ಅದನ್ನು ಅವ್ರು ಇಷ್ಟಪಟ್ಟು, ಅಣ್ಣ ನೀವು ಬೆಳೆದಂತಹ ಊರಿಗೆ ಮತ್ತು ನೀವು ಬೆಳೀತಾರಂತಹ ಗ್ರಾಮಕ್ಕೆ ನೀವೇನಾರು ಒಂದು ಒಳ್ಳೆಯಂತಹ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಈ ಒಂದು ದೊಡ್ಡ ಮಟ್ಟದ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ಊರಿನ ಜನ ಹಾಗೂ ಈ ಸುತ್ತಮುತ್ತಲಿನ ಏನು ಈ ಶಾಲೆಗೆ ಕಳಿಸ್ತಾರಂಥ ಮಕ್ಕಳುಗಳು ಮತ್ತು ಸುತ್ತಮುತ್ತ ಸರ್ಕಾರಿ ಶಾಲೆ ಓದ್ತಾ ಇರೋ ಮಕ್ಕಳುಗಳು ಮುಂದಿನ ವರ್ಷನೂ ಕೂಡ ಇದೇ ರೀತಿ ನೀವು ಇದೇ ಶಾಲೆಗಳಲ್ಲಿ ಹೋದ್ರೆ ಅವ್ರ ಹತ್ರ ಮಾತಾಡಿ ಇನ್ನೂ ಹೆಚ್ಚಿನ ಅನುದಾನ ಕೊಡ್ತಾ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ. ದಯವಿಟ್ಟು ಸರ್ಕಾರಿ ಶಾಲೆಯನ್ನು ಬೆಳೆಸಿ ಉಳಿಸಿ. ಈ ಶಾಲೆಗಳಿಗೆ ಯಾವುದೇ ರೀತಿ ಅನುದಾನಗಳು ಬೇಕು ಅಂದರೆ ನಾವು ನಮ್ಮ ಜಿ ನಾಗರಾಜಣ್ಣ ಮತ್ತೆ ಪುಷ್ಪಾಕರ್ ಹತ್ರ ಮಾತಾಡಿ ಈ ಶಾಲೆಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಿಸೇ ಕೊಡಿಸ್ತೀವಿ. ಇದು ನಮ್ಮ ಮೇಲೆ ನಂಬಿಕೆ ಇಟ್ಟು.
ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಉಳ್ಳವರು ಹಾಗೂ ಶ್ರೀಮಂತರು ಸಮಾಜಮುಖಿಯಾಗಿ ಆಲೋಚಿಸಿ ತಮ್ಮ ಕೈಲಾದ ಸಹಾಯ ಮಾಡಬೇಕು. ಕಾನ್ವೆಂಟ್ ವ್ಯಾಮೋಹಕ್ಕೆ ಒಳಗಾಗಿ ಸರ್ಕಾರಿ ಶಾಲೆಗೆ ಗ್ರಾಮೀಣ ವಿದ್ಯಾರ್ಥಿಗಳು ದಾಖಲಾಗದೆ ಬಾಗಿಲು ಮುಚ್ಚುತ್ತಿರುವ ಸಂದರ್ಭದಲ್ಲಿ ಉದ್ಯಮಿಗಳಾದ ಪುಷ್ಪಾಜಿ ನಾಗರಾಜು ಅವರು ಕೆಆರ್ಪೇಟೆ ತಾಲೂಕಿನ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ 500ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ 8 ಲಕ್ಷ ರೂಪಾಯಿ ಬೆಲೆ ಬಾಳುವ ಶಾಲಾ ಪರಿಕರಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ ಗ್ರಾಮೀಣ ಪ್ರದೇಶಗಳ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಗಳತ್ತ ಆಕರ್ಷಿಸಲು ಮುಂದಾಗಿರುವುದು ಸ್ವಾಗತಾರ್ಹವಾದ ಸಂಗತಿಯಾಗಿದೆ ಎಂದರು.
ಅವನು ಆ ಪೂಜಾರಿ ಅಂತ ಇಟ್ಕೊಳ್ಳಿ. ಇವಾಗ ಅವನು ಇವತ್ತು ಅವರ ಸ್ನೇಹಿತ ನಾಗರಾಜು ಅಂತ ನಾವ್ಯಾರು ನೋಡಿಲ್ಲ, ನೀವ್ಯಾರು ನೋಡಿದರೆ ಯಾರು ನೋಡಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ, ಕಡಿಮೆ ಇಲ್ಲ 5-6 ಲಕ್ಷ ರೂಪಾಯಿ ಬಂಡವಾಳ ಬುಕ್ಸು ಪೆನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವು ಇಲ್ಲಿರೋರು ಯೋಚನೆ ಮಾಡಬೇಕು, ಈ ಶಾಲೆ ಓದಿರೋರು ಯೋಚನೆ ಮಾಡಬೇಕು. ನಮ್ಗೆ ಯಾವ ಯೋಚನೆ ಬರಲ್ಲ.
ಊರಲ್ಲಿ ಇನ್ನೂ ಬೇರೆ ಬೇರೆ ಕೆಲಸ ಮಾಡೋಕ್ಕೂ ಯೋಚನೆ ಬರ್ತವೆ, ಒಳ್ಳೆ ಕೆಲಸ ಮಾಡೋಕ್ಕೆ ನಮ್ಮ ಅಪ್ರಾಣ ನಮ್ಗೆ ಬರಲ್ಲ. ಇವತ್ತು ನಿಜವಾಗ ನಾನು ಬಂದು ನಿಮ್ಮೆಲ್ಲ ನೋಡ್ತಾ ಸಂತೋಷ ಆಯ್ತಾದೆ. ಆದರೆ ಆ ಅಣ್ಣ ನಾಗರಾಜ್ ಅಂತ ನಮಗಿಂತ ಕಿರಿಯರಿರ್ಬೇಕು. ಆ ಯಪ್ಪ ಯೋಗೇಶ್ ಮಾತಿಗೆ ಗೌರವ ಕೊಟ್ಟು ಎಲ್ಲ ಸ್ಕೂಲ್ ಮಕ್ಕಳಿಗೆ ದಾನ ಮಾಡ್ತಾ ಇದ್ದಲ್ಲ, ಅವರಿಗೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದು ರಾಜಕೀಯ ಭಾಷಣ ಅಲ್ಲ, ಇದು ಸ್ಕೂಲ್ ಭಾಷಣ. ಆದ್ದರಿಂದ ನನ್ನನ್ನು ಇಲ್ಲಿ ಕರೆದು ಇಲ್ಲಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂಥ ಈ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ SDM ಅಧ್ಯಕ್ಷರು. ಆದರೆ ನಿಜವಾಗ್ಲೂ ನಮ್ಮ ಹುಡುಗ ಸ್ಕೂಲ್ ಅಣ್ಣ ಬಿದ್ದೋಯ್ತೈತೆ, ಅಧ್ಯಕ್ಷ ಯೋಗೇಶು, ಏನಾದರೂ ಮಾಡಿ ಮಾವರೇ ಸ್ಕೂಲ್ಗೆ ಮಾಡಿಸಿ ಮಾಡಿಸಿ ಅಂತ ನಾನು ಅಲ್ಲಿ 5 ಸಾರಿ ಬೆಂಗ್ಳೂರಿಗೆ ಹೋಗಿದ್ದೀನಿ. ಬಿಲ್ಡಿಂಗ್ಗೆ ಅದಕ್ಕೆ ಅನುದಾನ ಬರ್ತಾ ಇದೆ. ಆದಷ್ಟು ನೆಕ್ಸ್ಟು ಜನಗಳಿಗೆ ಏನಾರು ಮಾಡಿ ಒಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗನ್ನ ಕಟ್ಟಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಶ್ರಮ ಪಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ.
ಈ ಸಂದರ್ಭದಲ್ಲಿ ಯೋಗೇಶ್ ಚಂದ್ರಶೇಖರ್, ಡಾಕ್ಟರ್ ರಾಮಕೃಷ್ಣೇಗೌಡ, ಮಾನಸ ಯೋಗೇಶ್, ವೀಣಾ ಅಶೋಕ್, ಪ್ರಶಾಂತ್, ನಂಜುಂಡಯ್ಯ, ಜ್ಯೋತಿ ದೇವರಾಜು, ಕಿಕ್ಕೇರಿ ಬಲರಾಮು, ಸೈಯದ್ ಖಲೀಲ್ ಸೇರಿದಂತೆ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಗ್ರಾಮದ ಮುಖಂಡರಾದ MN Yogesh ಹಾಗೂ ಮಾನಸ ಯೋಗೇಶ್ ದಂಪತಿಗಳನ್ನು ಗ್ರಾಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.